shivamogga ದಲ್ಲಿ ಮುಂದುವರಿದ ಮಳೆಯ ಆರ್ಭಟ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಧರೆಗುರುಳಿದ ಬೃಹತ್ ಮರಗಳು. ಎನ್ ಎಚ್ ನೂರ ಅರವತ್ತೊಂಬತ್ತರಲ್ಲಿ ಈ ಧರೆಗುರುಳಿದ ಭಾರೀ ಗಾತ್ರದ ಮರ ತೀರ್ಥಹಳ್ಳಿ ತಾಲೂಕಿನ ಗಬಡಿ ಬಳಿ ಸಂಚಾರ ಕೂಡ ಅಸ್ತವ್ಯಸ್ತಗೊಂಡಿದೆ. shivamogga, ತೀರ್ಥಹಳ್ಳಿ, udupi, ಮಂಗಳೂರು ಈ ಮಾರ್ಗ ಎಲ್ಲದಲ್ಲೂ ಕೂಡ ರಸ್ತೆಗಳು ಹದಗೆಟ್ಟಿದೆ. ರಸ್ತೆ ತುಂಬ ನೀರು ತುಂಬಿಕೊಂಡಿದೆ. ಅದ್ರ ಜೊತೆ ಜೊತೆಗೆ ಈಗ ಮರ ಕೂಡ ಬಿದ್ದಿರುವಂಥದ್ದು. ಜನರು ಕೂಡ ಹೈರಾಣಾಗಿ ಹೋಗಿದ್ದಾರೆ. ಸಾಲುಗಟ್ಟಿ ವಾಹನಗಳು ನಿಂತಿವೆ. ಎಲ್ಲ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಎರಡೂ ಬದಿಯಲ್ಲಿ ಒಂದು ಕಿಲೋಮೀಟರ್ಗೂ ಉದ್ದಕ್ಕೂ ಕೂಡ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಪೊಲೀಸರು, ಅರಣ್ಯ ಇಲಾಖೆಯಿಂದ ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ನೋಡಿ, ರಾತ್ರಿ ಹೊತ್ತು ಈ ಸಂದರ್ಭದಲ್ಲೂ ಕೂಡ ಈ ವಿಪರೀತ ಮಳೆ ಆಗ್ತಾ ಇದೆ. ಈ shivamogga, udupi, ಕುಂದಾಪುರ, ಮಂಗಳೂರು ಇವೆಲ್ಲ ಕಡೆ ವಿಪರೀತ ಮಳೆ ಆಗ್ತಾ ಇದೆ. ಇದು shivamogga ದಲ್ಲಿ ನಡೆದಿರುವಂತಹ ಘಟನೆ. ರಾತ್ರಿ ಹೊತ್ತು ಮರ ಬಿದ್ದ ಪರಿಣಾಮ ಒಂದು ಕಿಲೋಮೀಟರ್ಗಳು ಕೂಡ ಜಾಸ್ತಿ ಅಂತ ಹೇಳಿದ್ರೆ ಎರಡು ಕಡೆ ಎರಡು ಕಡೆ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈಗಾಗಲೇ ಈಗ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಾಗೆ ಪೊಲೀಸರು, ಅಲ್ಲಿರುವಂತಹ ಸ್ಥಳೀಯ ನಾಗರಿಕರು ಕೂಡ ಮರವನ್ನ ತೆರವು ಮಾಡುವಂತ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೂಡ ಮಳೆಯ ಆರ್ಭಟ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭೀಮನಾಯಕ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭೀಮನಾಯಕ್, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಮರವನ್ನ ತೆರವು ಮಾಡ್ತಾ ಇರುವಂತ ಕಾರ್ಯಾಚರಣೆ ಕೂಡ ನೋಡ್ತಾ ಇದ್ವಿ. ಸದ್ಯ ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ ಭೀಮನಾಯಕ್?
ಎಸ್ ರಮೇಶ್, ಮಲೆನಾಡು ಜಿಲ್ಲೆ shivamogga ದಲ್ಲಿ ಮಳೆ ಆರ್ಭಟ ಜೋರಾಗಿರುವಂತದ್ದು. ಭಾರಿ ಗಾಳಿ ಮಳೆಗೆ ರಾಷ್ಟ್ರೀಯ
ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಭೀಮನಾಯಕ್. Thank you. ಈಗಾಗಲೇ ದೃಶ್ಯದಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು, ರಾತ್ರಿ ಮರ ಉರುಳಿ ಬಿದ್ದಿದೆ. ಅಂದ್ರೆ ನಿರಂತರ ಮಳೆ ಆಗ್ತಾ ಇರುವಂತ ಪರಿಣಾಮ ಮಣ್ಣು ಕೂಡ ಸಡಿಲವಾಗುತ್ತೆ. ಈ ಸಂದರ್ಭದಲ್ಲಿ ಮರಗಳು ಅಂದ್ರೆ ದೊಡ್ಡ ದೊಡ್ಡ ಬೃಹತ್ ಗಾತ್ರದ ಮರಗಳು ಧರೆಗೆ ಉರುಳುತ್ತವೆ. ಇಲ್ಲೂ ಆಗಿದ್ದು ಕೂಡ ಅದೇ ಆಗಿರುವಂಥದ್ದು. ಈ ಮಳೆ ವಿಪರೀತ ಮಳೆ ಆಗ್ತಾ ಇರುವಂಥದ್ದು ಕೂಡ ಮಲೆನಾಡು ಭಾಗ, ಈ ಕಾಡು ಜಾಸ್ತಿ ಇರುವಂಥ ಪ್ರದೇಶ, ವಿಪರೀತ ಮಳೆ ಆಗತ್ತೆ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ
ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot ಇದು ಫೋಟೋ ಡಿಬೇಟ್ ಅಲ್ಲ,
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಎಲ್ರದ್ದು ಒಂದ್ ಟೈಮ್ ಬರುತ್ತೆ.
ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು. ಪ್ಲೀಸ್
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.